ಹೋಗಿದ್ದಾರೆ ಇಲ್ಲಿ ತನಕ ಸಮಾಧಾನದಿಂದ ಮಾಡು, ನಾವು ಆರ್ಡರ್ ಕೊಟ್ಟ ಮೇಲೆ ನೀವು ಒಂದು 15-20 ದಿವಸ ಟೈಮ್ ತಗೋ, ಒಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡಿಕೊಡು, ಅದರ ಪ್ರಕಾರ ನಿನಗೇನು ಮೆಟೀರಿಯಲ್ ಬೇಕು, ಮ್ಯಾನ್ ಪವರ್ ಬೇಕು, ನಾವು ಕೊಡ್ತೀವಿ, ಅದನ್ನು ನೀವು ತಗೊಂಡ್ಮೇಲೆ ಕೆಲಸ ಶುರು ಮಾಡು ಅಂತಂದ್ರು. ಆಯ್ತು ಸರ್, ನೀವು ಹೇಳ್ದಂಗೆ ಅಂತೇಳಿ ನಾನು ಹೇಳಿದೆ. ಅದಾದಮೇಲೆ ಇಲ್ಲೊಂದು ಅಪಾಯಿಂಟ್ಮೆಂಟ್ ಆರ್ಡರ್ ಬಂತು. ಫೆಬ್ರವರಿ 18ಕ್ಕೆ 1993ಕ್ಕೆ ಚಾರ್ಜ್ ತೊಗೊಂಡೆ. ಅದಾದಮೇಲೆ ಮುಂದೊಂದು ಮತ್ತೊಂದು ಅಧ್ಯಾಯ ಶುರು ಆಗುತ್ತೆ. ಈಗಲೇ ಸಾಕಷ್ಟು ಹೇಳಿದೆ ನಿಮಗೆ ಒರಿಜಿನ್ ಹೆಂಗಾಯಿತು ಈ ಸಮಸ್ಯೆ ಮತ್ತು ಯಾವ ರೀತಿ ನಮಗೇನೆಂದರೆ ಯಾರೂ ಜಂಗಲ್ಗಳಲ್ಲಿ ನಿಮ್ಗೆ ಇನ್ನೊಂದು ಹೇಳ್ತೀನಿ ಕೇಳಿ, ಇದು 18,000 ಚದುರ ಕಿಲೋಮೀಟರ್ ಏರಿಯಾ. ಅಂಚೆಟ್ಟಿ ಡಂಕನಕೋಟೆ ಅಂತ ಹೊಸೂರಿನ ಕೆಳಗೆ ಪೂರ್ವ ಭಾಗದಲ್ಲಿ, ಸೌತ್ ಈಸ್ಟ್ ಭಾಗದಲ್ಲಿ ಬರ್ತಕ್ಕಂಥದ್ದು ಹಿಡ್ಕೊಂಡು ಮಲಂಬುಳ ರಿಸರ್ವಾಯರ್ ಸೈಲೆಂಟ್ ವ್ಯಾಲಿವರೆಗೆ ಇರ್ತಕ್ಕಂಥ ಪ್ರದೇಶ ಇದು. ಮಿಜೋರಾಮು ನಾಗಾಲ್ಯಾಂಡ್ಗಿಂತ ದೊಡ್ಡ ಪ್ರದೇಶ. ಅಲ್ಲಿ ಮಿಜೋರಾಮು ನಾಗಾಲ್ಯಾಂಡಲ್ಲಿ 50,000 1 ಲಕ್ಷ ಜನ ಮಿಲಿಟ್ರಿ ಹಾಕಿದ್ರು ಸಹಿತ 25 ವರ್ಷ ತಗೋತು. ಇವತ್ತು ಪೂರ್ತಿ ಬಗೆಹರಿದಿಲ್ಲ ಅಲ್ಲಿ ಸಮಸ್ಯೆ. ಮತ್ತು ಈ ಪ್ರದೇಶ ಹೆಂಗಂದರೆ 500 ಅಡಿ ಸಮುದ್ರ ಪಾತಾಳಿಂದ ಎತ್ತರ ಹಿಡ್ಕೊಂಡು 6,000 ಅಡಿವರೆಗೆ ಒಂದು ಸಾವಿರಾರು ಹಳ್ಳ ಜರಿಗಳಿದ್ದಾವೆ. 5 ಮುಖ್ಯ ನದಿ ಇದ್ದಾವೆ: ಚಿನ್ನಾರ್, ಕಾವೇರಿ, ಪಾಲಾರ್, ಮಾಯಾರ್, ಭವಾನಿ. ಟೋಟಲ್ ಪ್ರದೇಶ ಇದ್ದದ್ದು 200 ಕಿಲೋಮೀಟರ್ ಉದ್ದ ಆಗುತ್ತೆ. 300 ಕಿಲೋಮೀಟರ್ ಉದ್ದ ಆಗುತ್ತೆ. 180 ಕಿಲೋಮೀಟರ್ ಅಗಲಾಗುತ್ತೆ. ಇಲ್ಲಿ ನಾವು ಕೆಲಸ ಮಾಡೋದು ಅಂದರೆ ಭಾಳ ಕಷ್ಟದ ಕೆಲಸ. ಮತ್ತು ಎರಡನೇದಾಗಿ ನಮ್ಗೆ ಯಾರಿಗೂ ಈ ಒಂದು ಟ್ರೈನಿಂಗ್ ಇರಲಿಲ್ಲ, ಜಂಗಲ್ಲು ಅಥವಾ ಇದು ಅಂತ. ಇದರಿಂದಾಗಿ ಆ ರೀತಿ ಆಗಿದೆ. ಇಷ್ಟು ಇನ್ಫಾರ್ಮೇಷನ್ ನಿಮಗೆ ಕೊಡೋಕ್ಕೆ ಸಾಧ್ಯ ಇದೆ, ಕೊಟ್ಟಿದ್ದೀನಿ, ಸಾಕು ಅನಿಸುತ್ತೆ. ನಮಸ್ಕಾರ.